Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್, ಯಾವ ಒಂದು ವ್ಯಕ್ತಿ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಅವರು ನಿಮ್ಮ ಬಗ್ಗೆ ಈಗ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಇದೇ 30ನೇ ತಾರೀಕು ಡಿಸೆಂಬರ್ ವಿಷನ್ ಬೋರ್ಡ್ನ ನಾನು ಟೀಚ್ ಮಾಡ್ತಾ ಇದ್ದೀನಿ. ಯಾರಿಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ವಿಷನ್ ಬೋರ್ಡ್ ಕ್ಲಾಸ್ಗೆ ಜಾಯಿನ್ ಆಗಿ. 7 to 9 PM ಇರುತ್ತೆ, ಈವ್ನಿಂಗ್ ಇರುತ್ತೆ. ಆ್ಯಂಡ್ ಇದನ್ನು ನಾನು ಫಿಂಗ್ಶು ವಾಸ್ತು ಪ್ರಕಾರ ಹೇಳ್ಕೊಡ್ತಾ ಇದ್ದೀನಿ, 2025 ವಿಷನ್ ಬೋರ್ಡ್. ಸೊ ನೀವೇನಾದರೂ ನಾರ್ಮಲ್ ಆಗಿ ಜಸ್ಟ್ ಫೋಟೋಸ್ನ ಅಂಟಿಸೋದು, ಅದನ್ನು ವಿಜುವಲೈಸ್ ಮಾಡೋದು, ಅದು ಒಂದು ಪಾರ್ಟ್ ಅಷ್ಟೇ. ಅದು ಬಿಟ್ಟು ಬೇರೆನೂ ಇದೆ ಅದರಲ್ಲಿ. ಸೊ ಅದನ್ನು ನೀವು ತಿಳ್ಕೊಬೇಕು, ಹೊಸ ಟೆಕ್ನಿಕ್ ತಿಳ್ಕೊಬೇಕು. ಇದೆಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಯೂಸ್ ಮಾಡುವಂತಹ ಒಂದು ವಿಷನ್ ಬೋರ್ಡ್. ಸೊ ನಿಮಗೆ ಇದರಲ್ಲಿ ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ಗೆ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಹಾಗೆಯೇ ಜನವರಿ 1ರಿಂದ 7 chakra meditation for 7 days start ಮಾಡ್ತಾ ಇದ್ದೀನಿ. ಯಾರಿಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ. Morning 5 o'clock to 6 o'clock ಇರುತ್ತೆ. ಸೊ ಇಷ್ಟೊತ್ತಿಗಾಗಲೇ ನಿಮ್ಮ ಪರ್ಸನ್ ಬಗ್ಗೆ ನೀವು ಯೋಚನೆ ಮಾಡ್ತಿರಬಹುದು. ಆ ವ್ಯಕ್ತಿ ಹಗಲು ರಾತ್ರಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ? The Hanged Man, Wheel of Fortune, Ace of Swords, Father of Cup, the Empress. The Sun, the Tower, Daughter of Cups, Seven of Pentacles, bottom of the deck, Nine of the Pentacles. So very clear message ಇದೆ. ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ ಅನ್ನೋದಕ್ಕೆ answer is yes, completely yes. Day and night ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರೋದು because of Sun card and Hanged Man. ಈ ಒಂದು ವಿಷಯವಾಗಿ ನೀವಾಗಿರಬಹುದು, ಅವರಾಗಿರ್ಬೋದು, ಎಗೇನ್ ನಿಮ್ಮ ಮಧ್ಯೆ ನಡೆದಂಥ ಒಂದು ಡಿಸ್ಕಷನಿಂದ ಇಬ್ಬರೂ ತುಂಬಾ ಡಿಸ್ಟರ್ಬ್ ಆಗಿರುವಂಥದ್ದಿದೆ. ಆ ವ್ಯಕ್ತಿಗೆ ರಾತ್ರಿ ನಿದ್ದೆಗೆಡ್ತಾ ಇರುವಂಥದ್ದು, ಮೇ ಬಿ ಅವರೇನಾದರೂ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡುವಂಥವ್ರಾಗಿರಬಹುದು. ಹಾಗಾಗಿ ಅವರು ನಿದ್ದೆಗೆಟ್ಟು ಅವರು ಏನಂತಾರೆ ಟಯರ್ಡ್ ಆಗಿರುವಂಥದ್ದು, ಅಥವಾ ಮೇ ಬಿ ಒಬ್ಬರು ಹೊರ ದೇಶದಲ್ಲಿರಬಹುದು, ಒಬ್ಬರು ಇಲ್ಲಿರಬಹುದು. ಇದರಿಂದ ಮೇ ಬಿ ನಿಮ್ಮ ಟೈಮ್ ಮ್ಯಾಚ್ ಆಗ್ತಿಲ್ಲ, ಟೈಮ್ ಕೊಡೋಕ್ಕಾಗ್ತಿಲ್ಲ, ಮಾತಾಡೋಕ್ಕಾಗ್ತಿಲ್ಲ. ಇದರಿಂದ ಒಂದು ರೀತಿ ಸಪ್ರೇಷನ್ ಕ್ರಿಯೇಟ್ ಆಗಿರಬಹುದು, ಅಥವಾ ನಿಮ್ಮ ವರ್ಕ್ ಟೈಮ್ ಬೇರೆ ಬೇರೆ ಆಗಿರಬಹುದು, ನೈಟು ಡೇ ಅಂತ. ಹಾಗಾಗಿನೂ ಅವ್ರಿಗೆ ಮೆಸೇಜ್ ಅಥವಾ ಕಾಲ್ ನಿಮ್ಮ ಜೊತೆಗೆ ಮಾತಾಡೋಕ್ಕಾಗ್ತಿಲ್ಲ, ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ. ಆ ಕಾರಣ ಏನು ಹೇಳ್ತಿದ್ದಾರೆ ಅಂದರೆ, ನಿಂದು ಟೈಮಿಂಗ್ ಚೇಂಜ್ ಇರುತ್ತೆ, ಹಾಗಾಗಿ ನಾನು ಜಾಸ್ತಿ ನಿನ್ನ ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟಪಡಲ್ಲ ಅನ್ನುವಂಥದ್ದಾಗಿರಬಹುದು. ಅಥವಾ ನೀವಿಬ್ಬರು ಬೇರೆ ಬೇರೆ ಊರಲ್ಲಿರೋದ್ರಿಂದ ಮೇ ಬಿ ನೀವು ಕಾಲ್ ಮಾಡೋ ಟೈಮಲ್ಲಿ ಅವರಿಗೆ ಟೈಮ್ ಸಿಗ್ತಾ ಇಲ್ಲ ಮಾತಾಡೋದಕ್ಕೆ, ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಹೀಗಾಗಿ ನಿಮ್ಮಿಬ್ಬರ ಮಧ್ಯ ಕಂಪ್ಲೀಟ್ ಕಮ್ಯುನಿಕೇಷನ್ ತುಂಬಾ ಕಮ್ಮಿ ಆಗಿದೆ. ಇದರ ಮಧ್ಯ ನೀವಿಬ್ಬರು ನಿಮ್ಮ ಪ್ರೀತಿ ಚೆನ್ನಾಗಾಗಲಿ, ನಾವಿಬ್ಬರು ಒಂದಾಗಬೇಕು ಅನ್ನೋದಕ್ಕೆ ದೇವಸ್ಥಾನಗಳಿಗೆ ಹೋಗಿದ್ದೀರಾ, ಅಲ್ಲಿ ಹರಕೆಗಳನ್ನು ಕಟ್ಟಿದ್ದೀರಾ, ಅಥವಾ ಪರ್ಟಿಕ್ಯುಲರ್ಲಿ ಆ ವ್ಯಕ್ತಿಗೆ ಒಳ್ಳೇದಾಗಲಿ ಅಂತ ನೀವು ದೇವಸ್ಥಾನದಲ್ಲಿ ಹರಕೆ ಕಟ್ಟಿದ್ದೀರಾ, ಹಾಗೆಯೇ ಆ ವ್ಯಕ್ತಿ ನಿಮಗೆ ಒಳ್ಳೇದಾಗಲಿ ಅಂತ ಅವರೂ ಸಹ ದೇವಸ್ಥಾನಗಳಲ್ಲಿ ಹರಕೆ ಕಟ್ಟಿರುವಂಥದ್ದಿದೆ. ಅಥವಾ ನಿಮ್ಮಿಬ್ಬರಿಗೂ ದೃಷ್ಟಿ ಆಗಬಾರ್ದು ಅಂತ ನೀವಿಬ್ಬರು ಒಂದೇ ರೀತಿಯ ದೇವ್ರ ದಾರ ಕಟ್ಕೊಂಡಿರಬಹುದು, ಲೈಕ್ this, ಅಥವಾ ಒಂದೇ ರೀತಿ ಬ್ರಾಸ್ಲೆಟ್ ಯೂಸ್ ಮಾಡ್ತಿರ್ಬೋದು. Something common in between you, maybe dollar ಆಗಿರಬಹುದು, ಅಥವಾ ದೇವ್ರ ಹತ್ರ ಹೋಗಿ ಒಂದೇ ರೀತಿಯ ತಾಯ್ತ ಕಟ್ಟಿಸ್ಕೊಳ್ಳೋದು ಅಂತಾರಲ್ಲ ಆ ರೀತಿ. Because ನಿಮ್ಮಿಬ್ಬರಿಗೂ ಪ್ರೊಟೆಕ್ಷನ್ ಬೇಕಾಗಿದೆ, ನಿಮ್ಮಿಬ್ಬರ ಮೇಲೆ ತುಂಬ ಜನಗಳ ಕಣ್ಣಿದೆ, ದೃಷ್ಟಿ ಸಹ ಆಗಿದೆ. ದೃಷ್ಟಿಗೆ ನೀವು ಬ್ಲ್ಯಾಕ್ ಟರ್ಮಲಿನ ಯೂಸ್ ಮಾಡಬಹುದು, ಬ್ಲ್ಯಾಕ್ ಟರ್ಮಲಿನ್ ಬ್ರಾಸ್ಲೆಟ್ ಯೂಸ್ ಮಾಡಬಹುದು, that is good. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಈ ಏನಾಗುತ್ತೆ ಅಂದರೆ ಒಂದು ಸತಿ ಅಲ್ಲ, ಎರಡು ಸತಿ ಅಲ್ಲ, ಪದೇ ಪದೇ ಬ್ರೇಕಪ್ಸ್. ಬ್ರೇಕಪ್ಸ್ ಅಂದರೆ ಕಂಪ್ಲೀಟ್ಲಿ not breakup, ಒಂದು ವಾರ ಮಾತಾಡದೇ ಇರುವಂಥದ್ದು ಅಥವಾ ಒಂದು 15 ದಿನ ಮಾತಾಡದೇ ಇರುವಂಥದ್ದು, ಈ ಥರ ಡಿಸ್ಟರ್ಬ್ ಆಗ್ತಾನೇ ಇರುತ್ತೆ. ನಿಮ್ಗನ್ಸುತ್ತೆ ಈ ಸತಿ ಲಾಸ್ಟು, ಇನ್ನು ಬರೋದಿಲ್ಲ ಅಂತ, ಆ ವ್ಯಕ್ತಿ ಮತ್ತೆ ಬರ್ತಾರೆ. ಆ ವ್ಯಕ್ತಿ ಅನ್ಕೋತಾರೆ ಈ ಸತಿ ಲಾಸ್ಟು ಬರೋದಿಲ್ಲ ಅಂತ, ನೀವು ಹೋಗ್ತೀರಾ. ಇದು ಹೀಗೇ ಪ್ಯಾಟರ್ನ್ ರಿಪೀಟ್ ಆಗ್ತಾ ಇದೆ. ಆ್ಯಂಡ್ ಈ ವರ್ಷದಲ್ಲಿ ಅಂದರೆ 2024ರಲ್ಲಿ ನಿಮ್ಮ ಮಧ್ಯ ಆಲ್ಮೋಸ್ಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗೇ ಜಾಸ್ತಿ. ಅಂದರೆ ಒಳ್ಳೆಯ ದಿನಗಳು ಅನ್ನೋದಕ್ಕಿಂತ ಈ ತೊಂದರೆ ಅಥವಾ ಸಪರೇಷನ್ ಅಥವಾ ಮನಸ್ಸಿಗೆ ಬೇಜಾರಾಗುವಂಥದ್ದು ಈ ದಿನಗಳೇ ಜಾಸ್ತಿ ಆಗಿತ್ತು. ಹಾಗೆಯೇ ಇಲ್ಲಿ ನೀವು ನ್ಯೂ ಮೂನ್, ಫುಲ್ ಮೂನ್ಗಳನ್ನು ಬಿಲೀವ್ ಮಾಡ್ತೀರಾ ಅನ್ಸುತ್ತೆ. ಅಮಾವಾಸ್ಯೆ, ಹುಣ್ಣಿಮೆ ಆ ಥರ ಏನಾದರೂ ಆದರೆ ನೀವು ಅಬ್ಸರ್ವ್ ಮಾಡಬಹುದು. ನೀವಿಬ್ಬರ ಮಧ್ಯೆ ಆವಾಗಲೇ ಮನಸ್ತಾಪ ಆಗುವಂಥದ್ದು, ಬೇಜಾರಾಗುವಂಥದ್ದು, ಸಪ್ರೇಟ್ ಆಗುವಂಥದ್ದು ಆಗ್ತಾ ಇರತ್ತೆ. ಜೊತೆಗೆ ಆ ವ್ಯಕ್ತಿ ಅದನ್ನೆಲ್ಲ ನಂಬ್ತಾರೋ ಇಲ್ವೋ ಗೊತ್ತಿಲ್ಲ, ನೀವು ಅದನ್ನು ತುಂಬ ಸ್ಟ್ರಾಂಗ್ ಆಗಿ ನಂಬಿರುವಂಥದ್ದಿದೆ. ಈ ವ್ಯಕ್ತಿ ನಾನು ಟ್ರಾವೆಲ್ ಮಾಡ್ತೀನಿ ಅಂತ ಹೇಳಿ ತುಂಬ ಟ್ರಾವೆಲ್ ಮಾಡ್ತಾರೆ ಅಂತ ಅನಿಸುತ್ತೆ. ನಿಮಗೆ ಅನ್ನಿಸ್ತಾ ಇರುತ್ತೆ, ನೀವು ಯಾಕೆ ಇಷ್ಟೊಂದು ಟ್ರಾವೆಲ್ ಮಾಡ್ತೀರಾ, ನನಗೆ ಟೈಮ್ ಕೊಡೋದಿಲ್ಲ ಅಂತ. ಈ ವ್ಯಕ್ತಿ ಹೇಳ್ತಾರೆ, ಸ್ವಲ್ಪ ದಿನ ಟೈಮ್ ಕೊಡು, ನಾನೆಲ್ಲ ಸರಿ ಮಾಡ್ತೀನಿ ಅಂತ. ಬಟ್ ಈಗಾಗಲೇ 8 ಮಂತ್ಸ್, 9 ಮಂತ್ಸ್ ಈ ಥರ ಆಗೋಗಿದೆ. I mean, ಈ ಇಯರಲ್ಲಿ ಇದು ಒಂಥರ ತುಂಬ ಲಾಂಗ್ ಗ್ಯಾಪ್ ಅಂತ ಹೇಳಬಹುದು. ಆ ರೀತಿ ಆಗಿರೋದ್ರಿಂದ ನಿಮಗೆ ಭಯ ಇದೆ, 2025ಲ್ಲಿ ಏನಾಗಬಹುದು, ಈಗಲೇ ಈ ಥರ ಮಾಡ್ತಾ ಇದ್ದಾರೆ ಇವರು, ನಾನು ಫ್ಯಾಮಿಲಿಯವ್ರಿಗೆ ಹೇಳಬೇಕಾ ಅಥವಾ ನಾನು ಓನ್ ಡಿಸಿಷನ್ ತೊಗೋಬೇಕಾ, ಇದ್ರ ಬಗ್ಗೆ ಯಾವ ನಿರ್ಧಾರ ತೊಗೊಂಡ್ರೆ ಒಳ್ಳೆಯದು, ಅವ್ರಿಗೂ ಹರ್ಟ್ ಆಗಬಾರ್ದು, ನನಗೂ ಹರ್ಟ್ ಆಗಬಾರ್ದು. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಇಬ್ಬರು ವಾದ ಮಾಡ್ತಾ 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 ನೀವೇ ಇಬ್ಬರು ಸುಮ್ಮನಾಗ್ಬಿಡ್ತೀರ. ನಿನ್ಗೇನು ಅನಿಸುತ್ತೋ ನೀನು ಮಾಡು, which is right for you, ನೀನು ಅದನ್ನೇ ಡಿಸಿಷನ್ ತೊಗೋ, ನೀನೇನು ಡಿಸಿಷನ್ ತೊಗೋತೀಯೋ ನಾನು ಅದನ್ನು ಒಪ್ಕೋತೀನಿ, ನಾನಂತೂ ಹೀಗೆ ಇರೋದು, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋ, ಈ ರೀತಿ. ಇನ್ನು ಕೆಲವೊಂದು ಸತಿ ಇಲ್ಲಿ ಏನಾಗ್ತಿದೆ ಅಂದರೆ, ಅವ್ರ ತಂದೆ ತಾಯಿ ವಿಷಯವಾಗಿ, ಅಂದರೆ ನಮ್ಮ ತಂದೆ ತಾಯಿಗೋಸ್ಕರ ನಾನು ಈ ಥರ ನಿರ್ಧಾರನ ತಗೋತಾ ಇದ್ದೀನಿ, ನಮ್ಮ ತಂದೆ ತಾಯಿಗೆ ಬೇಜಾರಾಗಬಾರ್ದು ಅಂತ ನಾನು ಮದುವೆಗೆ ಒಪ್ಕೊಂಡಿದ್ದೀನಿ, ಬಟ್ ನಾನು ನಿನ್ನ ಜೊತೆಗಿರ್ತೀನಿ, I am with you, okay, ನೀನೇನೇ promise ಕೇಳು ನಾನು ಮಾಡ್ತೀನಿ, ನೀನು ಯಾವುದೇ ಸಂದರ್ಭದಲ್ಲೂ ಹೆಲ್ಪ್ ಕೇಳು ನಾನು ಮಾಡ್ತೀನಿ, ಬಟ್ ನಾವು ಪ್ರೆಸೆಂಟ್ ನಾವು ನಾನು ಫ್ಯಾಮಿಲಿ ಅನ್ನುವಂತಹ ಒಂದು ಕಮಿಟ್ಮೆಂಟ್ ಅಥವಾ ಫ್ಯಾಮಿಲಿಯವ್ರ ಜೊತೆಗೆ ನಾನು ಇರಬೇಕಾಗಿರುವಂಥ ಪರಿಸ್ಥಿತಿ ಇದೆ. ಅವರು ಕೆಲವೊಂದು ಪ್ರಾಮಿಸಸ್ನ ತಗೊಂಡಿದ್ದಾರೆ ಅಥವಾ ಫ್ಯಾಮಿಲಿ ರಿಲೇಟೆಡ್ ಆಗಿ ನನಗೆ ಕೆಲವೊಂದು ಜವಾಬ್ದಾರಿಗಳಿದೆ, ಅದನ್ನು ಮುಗಿಸೋದು ತುಂಬ ಇಂಪಾರ್ಟೆಂಟ್ ಇದೆ ನನಗೆ, ದಯವಿಟ್ಟು ಟೈಮ್ ಕೊಡು ಅಂತ ನಿಮ್ಮ ಪರ್ಸನ್ ಕೇಳ್ತಿದ್ದಾರೆ. ಬಟ್ ಇಲ್ಲಿ ಏನಾಗ್ತಿದೆ ಅಂದರೆ, ಲವ್ ಅನ್ನೋದು 4 ಇಯರ್ಸ್, 3 ಇಯರ್ಸ್, 6 ಇಯರ್ಸ್ ಆಗಿದೆ. ಇದ್ರ ಮಧ್ಯೆ ನೀವು ವೆಯ್ಟ್ ಮಾಡೋದಕ್ಕೂ ಆಗ್ತಾ ಇಲ್ಲ, ಈ ವ್ಯಕ್ತಿಯಿಂದ ಕಮಿಟ್ಮೆಂಟು ಸಿಗ್ತಾ ಇಲ್ಲ, ಆ ಕಡೆ ನಿಮ್ಮ ಪೇರೆಂಟ್ಸ್ಗೆ ನೀವು ಯಾವುದು ಪ್ರಾಮಿಸ್ ಮಾಡೋಕ್ಕಾಗ್ತಿಲ್ಲ, ಒಂದು ರೀತಿ ಸಂಕಷ್ಟ ಅಂತಲೇ ಹೇಳ್ಬೋದು. ನಿಮ್ಗನ್ಸುತ್ತೆ ಒಂದು ಸತಿ ಮಾತಾಡಿ ಕ್ಲಿಯರ್ ಮಾಡಿಬಿಡಿ, so that I am also take action ಅಂತ. ಆ ವ್ಯಕ್ತಿ ಇಲ್ಲ, ನಿನ್ಗೆ ಹೆಂಗೆ ಅನ್ಸುತ್ತೋ ಹಂಗೆ ಮಾಡು ಅನ್ನೋಂಥ, ಈ ಅಡ್ಡಗೋಡೆ ಮೇಲೆ ದೀಪ ಇಡೋದು ಅಂತಾರಲ್ಲ, ಆ ರೀತಿಯಾಗಿ ಬಿಹೇವ್ ಮಾಡ್ತಿರೋದು ವೆರಿ ಕ್ಲಿಯರಾಗಿ ಕಾಣ್ತಾ ಇದೆ. ಜೊತೆಗೆ ನಿಮಗೆ ಇಲ್ಲಿ ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಿರುವಂಥದ್ದಿದೆ, ಮೇ ಬಿ ತಲೆನೋವು ಅಥವಾ ಮೈಗ್ರೇನ್ ಥರ ಆಗಿರೋವಂಥದ್ದು. ಮೇ ಬಿ ಅವರಿಗೆ ಇತ್ತೀಚಿನ ದಿನಗಳಲ್ಲಿ ಗ್ರೇ ಹೇರ್ಸ್, <laughs> ವೈಟ್ ಹೇರ್ಸ್ ಬಂದಿರುವಂಥದ್ದು. ಇದು ಆರೋಗ್ಯ ಸಮಸ್ಯೆನೂ ಗೊತ್ತಿಲ್ಲ, ಬಟ್ ಮೇ ಬಿ ಅವ್ರಿಗೆ ಓವರ್ ಥಿಂಕಿಂಗಿಂದ ಹಂಗಾಗಿರಬಹುದು, ಅಥವಾ ನೆಗ್ಲಿಜೆನ್ಸಿಯಿಂದ ಆಗಿರಬಹುದು, ಅಥವಾ ಚಿಕ್ಕದಾಗಿ ತರಚಿರೋ ಗಾಯಗಳಾಗಿರಬಹುದು. ಅವರಿಗೆ ಮಾತೆತ್ತದಾಗೆಲ್ಲ, ಅಂದರೆ ಈ ಮಾತು ಬಂದಾಗೆಲ್ಲ ಅವ್ರು ಹೇಳ್ತಾರೆ, ನೀನು ಅವತ್ತು ಹಿಂಗೆ ಅಂದಿದ್ದೆ, ಆ ಟೆನ್ಷನಲ್ಲಿ ಹಿಂಗಾಯಿತು, ಆಮೇಲೆ ನಾವಿಬ್ಬರು ಅವತ್ತು ಮಾತಾಡುವಾಗ ಹೇಳಿದೆ ನಿನಗೆ, ಈ ಥರ ಅವರು ಹೇಳ್ತಾ ಇದ್ರು. ಏನೋ ಒಂದು ಮೆಡಿಸನ್ ಅಥವಾ ಮೆಡಿಕಲ್ ಇದನ್ನು ಅವ್ರು ತಗೋತಾ ಇದ್ದಾರೆ. ಮೇ ಬಿ ಅವರಿಗೆ ಮುಂಚೆಯಿಂದ ಬಂದಿರುವಂತಹ ವಿಷಯದಲ್ಲೇ ಅವರು ಟ್ಯಾಬ್ಲೆಟ್ಸ್ ಆ ಥರ ತಗೋತಾ ಇರಬಹುದು, ಅಥವಾ ಇತ್ತೀಚೆಗೆ ಅವರಿಗೆ ಮೈಗ್ರೇನ್ ಬಗ್ಗೆ ಆಗಿರಬಹುದು, ತಲೆನೋವು ಬಗ್ಗೆ ಆಗಿರಬಹುದು, ಅಥವಾ ಹೊಸದಾಗಿ ಸ್ಪೆಕ್ಟಕಲ್ಸ್ ಬಂದಿರಬಹುದು, ಅದು ಚಾನ್ಸಸ್ ಇದೆ. ಅಥವಾ ಅವ್ರ ಬಾಡಿ ಓವರ್ ಹೀಟ್ ಆಗಿರಬಹುದು, ಅಥವಾ ಏನಂತಾರೆ ಕೋಲ್ಡ್ ಕಾಫ್ ಈ ರೀತಿ, ಅಂದರೆ ತುಂಬ ದಿನದಿಂದ ಹೋಗ್ತಾ ಇಲ್ಲ ಅಂತ ಅನಿಸುತ್ತೆ ಆ ರೀತಿ. ಇದ್ರ ಮಧ್ಯ ನಿಮಗೂ ಅವಾಗವಾಗ ಹೊಟ್ಟೆ ಅಪ್ಸೆಟ್ ಆಗ್ತಿರೋವಂಥದ್ದಿದೆ. ಮೈಟ್ ಬಿ ಇದೇನಾದರೂ ನಿಮ್ಮಿಬ್ಬರಿಗೆ ಯಾರಾದರೂ ಇವಿಲ್ I ಮಾಡಿದಾರಾ, ಬ್ಲ್ಯಾಕ್ ಮ್ಯಾಜಿಕ್ ಇದೆಯಾ, ಸ್ವಲ್ಪ ನೀವು ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಪದೇ ಪದೇ ಈ ವರ್ಷದಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಮ ಹೆಲ್ತ್ ಅಪ್ಸೆಟ್ ಆಗಿರೋದು ಇದೆ ಇಬ್ಬರದ್ದು. ಹಾಗಾಗಿ ಇದು ಎಲ್ಲರಿಗೂ ಅಲ್ಲ, ಯಾರಿಗೆ ಇದು ಚಾನಲ್ ಆಗ್ತಿದೆಯೋ ಅವ್ರಿಗೆ ಮಾತ್ರ that black magic message. ಇದನ್ನು ಬಿಟ್ಟರೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದಾರೆ, ಆದರೆ ಸ್ಟಕ್ ಆಗಿರೋದ್ರಿಂದ ಅವರು ಆ್ಯಕ್ಷನ್ ತೊಗೊಳೋದಕ್ಕಾಗ್ತಿಲ್ಲ. ಇದು ನಿಮ್ಮ lovereading ಆಗಿತ್ತು. ಈ ಒಂದು ರೀಡಿಂಗ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.